ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಾ ಸರ್, ರಿಜಿಸ್ಟ್ರೇಷನ್ ಆಗ್ತಾ ಇದೆಯಲ್ಲ ಸರ್, ನೀವ್ ಯಾಕ್ರಿ ಬ್ರೈಬ್ ಕೊಡ್ತಾ ಇದ್ದೀರಾ? ಹೆಚ್ಚಿಗೆ ಶುಲ್ಕ ಕೊಟ್ಬಿಟ್ಟು ಯಾಕೆ ರಿಜಿಸ್ಟರ್ ಆ ಥರ ಮಾಡಿಸ್ಕೊಂತ ಇದ್ದೀರಾ? ಅದು ಕಾನೂನುಬದ್ಧವಾಗಿ ಇದೆಯೋ ಇಲ್ವೋ ಅಂತ ಕ್ಲಾರಿಟಿನೇ ಇಲ್ದಿರುವಾಗ ಅಷ್ಟಷ್ಟು ದುಡ್ಡು ಕೊಟ್ಬಿಟ್ಟು ರಿಜಿಸ್ಟರ್ ಏನಕ್ಕೆ ಮಾಡ್ಕೊಂತ ಇದ್ದೀರಾ? ನಾನು ಯೋಚನೆ ಮಾಡಿ ನಿಮ್ ಜೊತೆ ಡಿಸ್ಕಸ್ ಮಾಡೋ ಮಾಹಿತಿಗಳೆಲ್ಲ ನಿಜ ಆಗ್ಬೇಕು ಅಂತ ನಾನು ಅನ್ಕೊಳಲ್ಲ. ಸಪೋಸ್ ನಿಜ ಆಗೋಯ್ತು ಅಂತ ಇಟ್ಕೊಳ್ಳಿ, ಸಮಸ್ಯೆ ನಾನು ಡಿಸ್ಕಸ್ ಮಾಡಿದ್ನಲ್ಲ ಅವ್ರಿಗೇನೆ. ಯಾಕಂದ್ರೆ ಇಷ್ಟು ಹೇಳಿನೂ ಅದೇ ತಪ್ಪುಗಳನ್ನ ಮಾಡಿ ಪ್ರಾಪರ್ಟಿಗಳನ್ನ ತಗಂತ ಇರ್ತಾರೆ. ಅವ್ರಿಗೆ ಏನು ಹೇಳಕ್ಕಾಗಲ್ಲ. ಹಿಂದಿನ ವಿಡಿಯೋಲಿ ಕೆಲವು ಅವೇರ್ನೆಸ್ ಇನ್ಫಾರ್ಮೇಶನ್ಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಅವೇರ್ನೆಸ್ ಬರ್ಸ್ಕೊಳ್ಳಿ. ಚಾನಲ್ಗೆ ಹೊಸದಾಗಿ ವಿವರ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳನ್ನು ವಿಡಿಯೋ ಕೊನೆವರೆಗೂ ನೋಡಿ. ನಿಮಗೆ ಅರ್ಥ ಆಯಿತು ಅಂದರೆ ಮಾತ್ರ ಲೈಕು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರೋ ಮಾಹಿತಿನೇ, ರೆವಿನ್ಯೂ ಪ್ರಾಪರ್ಟಿಗಳಿಗೆ ಯಾವತ್ತು ಖಾತಾ ಕೊಡ್ತಾರೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಇವತ್ತಿಗೂ ಕಾಯ್ತಾ ಇದ್ದಾರೆ ಪಂಚಾಯತಿ ಲಿಮಿಟಲ್ಲಿರೋ ಪ್ರಾಪರ್ಟಿಗಳಿಗೆ. ಹೀಗಿರುವಾಗ ರೆವಿನ್ಯೂ ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಸೇಲ್ ಡೀಡ್ ಆಗ್ತಾ ಇದೆ, ಸೇಲ್ ಡೀಡ್ ಮೂಲಕ ರೆವಿನ್ಯೂ ಪ್ರಾಪರ್ಟಿಗಳು ರಿಜಿಸ್ಟರ್ ಆಗ್ತಾ ಇದೆ ರೀ. ನಾನು ಅನ್ಕೊಂಡಿದ್ದೆ ಆಗಲ್ಲ ಅಂತ. ಹೇಗೆ ಮಾಡ್ತಾರೆ ಅಂದರೆ ಹೀಗೆಲ್ಲ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಮಾಡಿ ರಿಜಿಸ್ಟರ್ ಮಾಡ್ಕೊಂತ ಇದ್ದೀರಾ, ಆದರೆ ಏನು ತಪ್ಪು ಮಾಡ್ತಾ ಇದ್ದೀರಾ ನಿಮ್ಗೆ ಗೊತ್ತಿದೆಯಾ? ಅದ್ರ ಬಗ್ಗೆನೇ ಇವತ್ತು ಅವೇರ್ನೆಸ್ ಕೊಡೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಇನ್ಮೇಲಾನ ರೆವಿನ್ಯೂ ಸೈಟ್ ತಗೊಬೇಕು ಅಂತ ಆಸೆ ಇರೋರಿಗೆ ಈಗಾನ ತಿಳ್ಕೊಳ್ಳಿ, ಸ್ವಲ್ಪ ಅವೇರ್ನೆಸ್ ಬರ್ಸ್ಕೊಳ್ಳಿ. ಜನಗಳು ಏನು ತಿಳ್ಕೊಂಬಿಟ್ಟಿದ್ದಾರೆ ಗೊತ್ತಾ? ಯಾವುದೇ ಥರದ ಅಪ್ರೂವಲ್ ಇಲ್ಲದೆ ಒಂದು ಸೈಟ್ನ ಕೊಡ್ತಾ ಇದ್ದಾರೆ, ಅದು ಕಮ್ಮಿ ಬೆಲೆಗೆ ಅಂದಾಗ ನಾವು ತಗೊಳ್ಳೋಣ, ಇವತ್ತಲ್ಲ ನಾಳೆ ಸರ್ಕಾರದವರು ನಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ, ಏನೋ ಒಂದು ಸ್ಕೀಮ್ ತಂದೇ ತರ್ತಾರೆ ಅಂತ ತುಂಬ ಜನದ ಯೋಚನೆ. ಕಮ್ಮಿ ಬೆಲೆಯ ಸೈಟ್ಗಳು ಯಾರು ಸರ್ ಕೊಡ್ತಾರೆ? ಎಲ್ಲ ಥರದ ಅಪ್ರೂವಲ್ ತಗೊಂಡು ಸೈಟ್ ತಗೊಬೇಕು ಅಂದರೆ ನಾವು ತಗೊಳಕ್ಕಾಗುತ್ತಾ ಅಂತ ನಮಗೆ ಕ್ವಶನ್ ಮಾಡ್ತಾರೆ. ಸರಿ, ಈ ಥರ ಸೈಟ್ಗಳನ್ನ ನೀವು ತಗೊಂತಾ ಇದ್ದೀರಾ ಕಮ್ಮಿ ಬೆಲೆಗೆ ಅಂತ, ಆ ಕಮ್ಮಿ ಬೆಲೆಗೆ ಅವ್ನು ಮಾರಾಟ ಮಾಡ್ತಾ ಇದ್ದಾನೆ ಅಂದಾಗ ಅವನಿಗೆ ಆ ಜಮೀನು ಹೆಂಗ್ ಸಿಕ್ಕಿರುತ್ತೆ? ಅಷ್ಟು ಕಮ್ಮಿಗೆ ನಿಮಗೆ ಕೊಡ್ತಾನೆ ಅಂದಾಗ ಆ ಜಮೀನು ಯಾರ್ದಾಗಿರುತ್ತೆ? ಸೊ ಸರ್ಕಾರ ಏನೋ ದಿಟ್ಟ ನಿರ್ಧಾರ ತಗೊಂಡಿದೆ, ಕಾವೇರಿ 2.0 ಬಂದಿದೆ, ಖಾತಾ ಇದ್ರೇನೆ ರಿಜಿಸ್ಟ್ರು, ಇನ್ಮೇಲೆ ಖಾತಾ ಇಲ್ದಿರೋ ಪ್ರಾಪರ್ಟಿಗಳಿಗೆ ನಾವು ರಿಜಿಸ್ಟರ್ ಮಾಡಲ್ಲ ಅಂತ ಕಡಾಕಟ್ಟಾಗಿ ರೂಲ್ಸ್ ತಂತು. ಬಟ್ ಆದ್ರೆ ಈಗ ಆ ಥರ ಆಗ್ತಾ ಇದೆಯಾ? ತುಂಬಾ ಜನ ಹೇಳ್ತಾ ಇದ್ದಾರೆ, ರೆವಿನ್ಯೂ ರಿಜಿಸ್ಟ್ರೇಷನ್ ಆಗ್ತಾ ಇದೆಯಲ್ಲ ಸರ್, ನೀವು ಹೇಳಿದ್ರಿ ಆಗಲ್ಲ ಅಂತ, ಬಟ್ ಆಗ್ತಾ ಇದೆ. ಯಾವ ರೀತಿ ಆಗ್ತಾ ಇದೆ, ಅದರಿಂದ ನಿಮಗೆ ಅನುಕೂಲ ಆಗುತ್ತಾ?
ಸೊ ಸರ್ಕಾರನೇ ದಿಟ್ಟ ನಿರ್ಧಾರ ತಗೊಂಡಿದೆ, ಖಾತೆ ಇದ್ರೇನೆ ಒಂದು ಪ್ರಾಪರ್ಟಿಗೆ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ. ಬಟ್ ಖಾತೆನೇ ಹಾಕಿಲ್ಲದೆ ನೀವು ಒಂದು ಪ್ರಾಪರ್ಟಿಗೆ ರಿಜಿಸ್ಟರ್ ಮಾಡ್ಕೊತ ಇದ್ದೀರಾ. ಇದರಲ್ಲೇ ನೀವು ತಿಳ್ಕೊಬೇಕು ನಿಮ್ಮ ಪ್ರಾಪರ್ಟಿ ಎಷ್ಟು ಸೇಫ್ ಆಗಿರುತ್ತೆ ಅನ್ನೋದು ನಿಮಗೆ ಬಿಟ್ಟಿದ್ದು. ಈಗ ಕೆಲವ್ರು ಹೇಳ್ಬೋದು, ಇಷ್ಟೆಲ್ಲ ಹೇಳ್ತಿಯಲ್ಲ ಗುರು, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡು, ಎವಿಡೆನ್ಸ್ ತೋರಿಸು, ನೀನು ಹೇಳ್ತಾ ಇರೋದೆಲ್ಲ ಸುಳ್ಳು ಅನ್ನೋದಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಈ ಥರ ತಗೊಂಬೇಡಿ ಅಂತ ಡಾಕ್ಯುಮೆಂಟ್ ತೋರಿಸು ಅಂತ ಹೇಳ್ಬೋದು. ನಾನು ಯಾಕೆ ಸ್ವಾಮಿ ಡಾಕ್ಯುಮೆಂಟ್ ಹಾಕ್ಲಿ? ನಿಮ್ಗೆ ಒಳ್ಳೇದಾಗಲಿ, ಈ ಥರ ಪ್ರಾಪರ್ಟಿಗಳಲ್ಲಿ ಯೋಚನೆ ಮಾಡಿ ತಗೊಳ್ಳಿ ಅಂತ ಅಡ್ವೈಸ್ ಮಾಡ್ಬೋದೇ ಹೊರತು ಇಲ್ಲಿ ನಾನು ಆರ್ಗ್ಯುಮೆಂಟ್ ಮಾಡೋಕ್ಕೆ ಬಂದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಹೇಗೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ, ಹೆಂಗ್ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ. ಸೊ ಈ ಥರ ಎಲ್ಲ ರಿಜಿಸ್ಟರ್ ಮಾಡ್ಕೊಂಡು ಸೈಟ್ ತಗೊಂತ ಇದ್ದೀರಲ್ಲ, ನೀವೇನಾದರೂ ರಿಜಿಸ್ಟರ್ ಮುಂಚೆ ಅಥವಾ ರಿಜಿಸ್ಟರ್ ಆದ್ಮೇಲೂ ಈ ವಿಡಿಯೋ ನೋಡ್ತಾ ಇದ್ರ ಅಂದ್ರೆ ನಿಮ್ಗೊಂದು ಅಡ್ವೈಸು, ನೀವು ರಿಜಿಸ್ಟರ್ ಮಾಡ್ಕೊಂಡು ತಗೊಂಡಿದ್ದೀರಲ್ಲ ಪ್ರಾಪರ್ಟಿ, ಆ ಪ್ರಾಪರ್ಟಿಲಿ ರಿಜಿಸ್ಟ್ರೇಷನಲ್ಲಿ ಯಾರ್ಯಾರು ಸೈನ್ ಹಾಕಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ. ಆ ಡಾಕ್ಯುಮೆಂಟಲ್ಲಿ ಲ್ಯಾಂಡ್ ಓನರು ನಿಮಗೆ ಸಿಗ್ನೇಚರ್ ಹಾಕಿ ಕೊಡ್ತಾ ಇದ್ದಾನಾ ಅನ್ನೋದನ್ನ ಕ್ಲಾರಿಟಿ ತಗೊಳ್ಳಿ. ನಿಮಗೆ ರೆವಿನ್ಯೂ ಪ್ರಾಪರ್ಟಿಗಳು ಲೇಔಟ್ ಮಾಡ್ಬಿಟ್ಟು ಸೈಟ್ ರಿಜಿಸ್ಟರ್ ಮಾಡಿಕೊಟ್ಟವ್ರೆ ಅಲ್ವರಾ, ಅದು ರಿಜಿಸ್ಟರ್ ಡಾಕ್ಯುಮೆಂಟೇಶನ್ ಬಿಟ್ಬಿಡಿ. ಯಾರು ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ ಅವ್ರಿಗೆ ಆ ಜಮೀನ್ದಾರ ಹೆಂಗೆ ಕೊಟ್ಟಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಳಿ. ಆ ಜಮೀನು ಆ ಜಮೀನುದಾರನಿಗೆ ಹೆಂಗ್ ಬಂದಿದೆ, ಇದು ಮುಖ್ಯವಾಗಿ ಬೇಕಾಗಿರೋದು. ನೀವು ರಿಜಿಸ್ಟರ್ ಮಾಡ್ಕೊಂಡು ಕೊಟ್ಟಿರೋನ್ ಬೇಕಾಗಿಲ್ಲ, ಯಾಕಂದ್ರೆ ಜಮೀನ್ದಾರ ನಿಮ್ ಡಾಕ್ಯುಮೆಂಟಲ್ಲಿ ಸೈನ್ ಹಾಕಲ್ಲ. ಆದ್ರೆ ಆ ಜಮೀನಲ್ಲಿ ನಿಮ್ದೊಂದು ಸೈಟ್ ಇರುತ್ತೆ, ಆ ಜಮೀನ್ದಾರನ್ಗೆ ಆ ಜಮೀನ್ ಹೆಂಗ್ ಬಂತು ಅಂತ ಯಾರು ಕೇಳಲ್ವಲ್ಲ. ಎಷ್ಟೋ ಜನ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡ್ಕೊಂತ ಇದ್ದಾರೆ, ಜಮೀನ್ದಾರ ಮೂಲಕ ರಿಜಿಸ್ಟರ್ ಮಾಡ್ಕೊಂತ ಇಲ್ಲ ಅಂತ ಗೊತ್ತಿದ್ರು ತಗೊಂತ ಇದಾರಲ್ಲ, ಅದೇ ನನಗೆ ಬೇಜಾರಾಯ್ತದ. ಆಮೇಲೆ ಹೇಳ್ತಾರೆ ನನಗೆ ಮೋಸ ಮಾಡ್ಬಿಟ್ರು ಅಂತ. ನೀವಾಗಿ ಮೋಸ ಹೋಗೋದಕ್ಕೆ ಸರ್ಕಾರ ಹೊಣೆ ಆಗುತ್ತಾ? ಈಗ ಕೆಲವ್ರು ಹೇಳ್ಬೋದು, ಅಲ್ಲ ಸರ್ ರಿಜಿಸ್ಟ್ರೇಷನ್ ಆಗ್ತಾ ಇದೆಯಲ್ಲ ಸರ್, ನೀವ್ ಯಾಕ್ರಿ ಬ್ರೈಬ್ ಕೊಡ್ತಾ ಇದ್ದೀರಾ, ಹೆಚ್ಚಿಗೆ ಶುಲ್ಕ ಕೊಟ್ಬಿಟ್ಟು ಯಾಕೆ ರಿಜಿಸ್ಟರ್ ಆ ಥರ ಮಾಡಿಸ್ಕೊಂತ ಇದ್ದೀರಾ, ಅದು ಕಾನೂನುಬದ್ಧವಾಗಿ ಇದೆಯೋ ಇಲ್ವೋ ಅಂತ ಕ್ಲಾರಿಟಿನೇ ಇಲ್ದಿರುವಾಗ ಅಷ್ಟಷ್ಟು ದುಡ್ಡು ಕೊಟ್ಬಿಟ್ಟು ರಿಜಿಸ್ಟರ್ ಏನಕ್ಕೆ ಮಾಡ್ಕೊಂತ ಇದ್ದೀರಾ? ಈ ತರ ಸೈಟು ಇನ್ಮೇಲೆ ಸಿಗೋದೇ ಇಲ್ಲ ಅಂತನಾ? ಏನ್ ಹೇಳೋಣ, ಸರಿ ಹಾಗೆ ಇಟ್ಕೊಳ್ಳಿ, ಈ ತರ ಸೈಟ್ ಇನ್ನೂ ಸಿಗೋದೇ ಇಲ್ಲ, ಆದ್ರೆ ಆ ಜಮೀನ್ದಾರ ಇನ್ಮೇಲೆ ಬೆಲೆ ಬಂದಾಗ ಕೇಸ್ ಹಾಕಲ್ಲ ಅನ್ನೋದಕ್ಕೆ ಏನಾದರೂ ನಿಮ್ಮ ಹತ್ರ ಎವಿಡೆನ್ಸ್ ಡಾಕ್ಯುಮೆಂಟ್ಗಳು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀರಾ? ಇಷ್ಟೆಲ್ಲ ಹೇಳ್ತೀನಿ, ಕೊನೆಗೆ ಏನಂತಾರೆ, ಬ್ಲೇಡು ಅಂತಾರೆ. ಪರವಾಗಿಲ್ಲ, ನನಗೆ ಗೊತ್ತಿರೋದನ್ನ ಹೇಳ್ತೀನಿ, ಅವೇರ್ನೆಸ್ ಮೂಡಿಸ್ತೀನಿ. ನಾನು ಬ್ಲೇಡ್ ಆದರೂ ಪರವಾಗಿಲ್ಲ, ಕುಯ್ಯೋನಾಗಿದ್ರೂ ಪರವಾಗಿಲ್ಲ, ನಾಳೆ ದಿನ ನಿಮ್ಮ ದುಡ್ಡು ರಕ್ಷಣೆನ ಯಾರು ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ. ಸರಿ, ಇಷ್ಟೆಲ್ಲ ರಿಜಿಸ್ಟರ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ, ನಿಮಗೆ ಕೆಲವು ಕ್ವಶನ್ಗಳನ್ನ ಕೇಳ್ತಾ ಇದ್ದೀನಿ ಇವತ್ತು. ಅದನ್ನೆಲ್ಲ ನೀವು ನಿಮ್ಮ ಡಾಕ್ಯುಮೆಂಟ್ಗೆ ರೆಡಿ ಮಾಡಿ ಇಟ್ಕೊಳ್ಳಿ, ನೋಡೋಣ. ನೀವು ರಿಜಿಸ್ಟರ್ ಮಾಡಿ ಇಟ್ಕೊಂಡಿದ್ದೀರಾ, ಅದು ಯಾವ ರೀತಿ ಮಾಡ್ಕೊಂಡಿದ್ರು ಬೇಕಾಗಿಲ್ಲ. ಆ ಲ್ಯಾಂಡ್ ಓನರ್ಗೆ ನೀವು ತಗೊಂಡಿದ್ರಲ್ಲ ಸೈಟು, ಆ ಜಮೀನ್ದಾರನ್ಗೆ ಜಮೀನು ಕುಟುಂಬದಿಂದ ಬಂದಿದೆಯಾ, ಅಥವಾ ಕ್ರಯದಿಂದ ತಗೊಂಡಿದ್ದಾನ, ಅಥವಾ ಸರ್ಕಾರದಿಂದ ಅನುದಾನ ಮೂಲಕ ಬಂದಿದೆಯಾ, ಆ ಅನುದಾನ ರಿಜೆಕ್ಟ್ ಆಗಿದೆಯಾ ಅನ್ನುವ ಕ್ಲಾರಿಟಿನ ಇವಾಗನ ತಗೊಳ್ಳಿ, ಮೋಸ ಹೋಗಲ್ಲ ನೀವು. ಅಟ್ಲೀಸ್ಟ್ ಎಚ್ಚರಿಕೆ ತಗೊಬೋದು. ಅಷ್ಟು ನೀವು ತಗೊಳಕ್ಕೆ ಪೇಷನ್ಸ್ ಇಲ್ಲ, ಬಿಡೋ ಇವತ್ತಲ್ಲ ನಾಳೆ ಸರ್ಕಾರ ನನಗೆ ಏನಾದ್ರು ಒಂದು ಸವಲತ್ತು ಕೊಟ್ಟೇ ಕೊಡುತ್ತೆ ಅಂತ ಯೋಚನೆ ಮಾಡೋರಿಗೆ ಏನು ಹೇಳೋಕ್ಕಾಗಲ್ಲ. ಸೊ ಕೊನೆಯದಾಗ ಒಂದು ಮಾತು, ಈ ಥರ ಎಲ್ಲ ಥರದ ಸಮಸ್ಯೆಗಳಿದೆ ಅಂತ ಗೊತ್ತಿದ್ರು ಒಂದು ಪ್ರಾಪರ್ಟಿಗಳನ್ನ ತಗೊಂಬಿಟ್ಟು ನಾಳೆ ದಿನ ಸರ್ಕಾರ ಸಡನ್ ಆಗಿ ಯಾವುದೋ ಒಂದು ಗೆಜೆಟ್ ಪಾಸ್ ಆಗ್ಬಿಟ್ಟು ಆ ಜಾಗ ಸರ್ಕಾರದ್ದು ಅಂತ ಹೇಳುತ್ತೆ, ಅವಾಗ ನೀವು ಸರ್ಕಾರಕ್ಕೆ ಬೈತೀರಾ. ಅದ ಸರ್ಕಾರದ ಜಾಗ ಅಂತ ಸರ್ಕಾರದವರು ಯಾವಾಗ ಬೇಕಾದ್ರೂ ಡಿಕ್ಲೇರ್ ಮಾಡ್ಕೊಬೋದು. ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ, ಇದು ಪ್ರೈವೇಟ್ ಪ್ರಾಪರ್ಟಿನ ಅಥವಾ ಸರ್ಕಾರದ ಪ್ರಾಪರ್ಟಿನ. ಆ ಕ್ಲಾರಿಟಿನೇ ತಗೊಂಡಿಲ್ಲದೆ ಸೈಟ್ಗಳನ್ನ ತಗೊಂತ ಇದ್ದೀರಾ. ನಿಮ್ಮ ದುಡ್ಡು, ನಿಮ್ಮ ಹಣ, ನಿಮ್ಮ ಸೇಫ್ಟಿ ನೀವೇ ಮಾಡ್ಕೊಬೇಕು, ಸರ್ಕಾರ ಅಂತೂ ಮಾಡಲ್ಲ. ಯಾಕಪ್ಪ ಅಂದಾಗ ಸರ್ಕಾರದ ಜಾಗ ಯಾವಾಗ ಬೇಕಾದ್ರೂ ಬರುತ್ತೆ, ಅದನ್ನ ನೀವು ಕೇಳೋಕ್ಕಾಗಲ್ಲ, ನೀವು ತಿಳ್ಕೊಂಡು ತಗೊಬೇಕು. ನಾಳೆ ದಿನ ಸರ್ಕಾರ ಬಂದ್ಬಿಟ್ಟೈತೆ ಅಂತ ಸರ್ಕಾರದ ಅಧಿಕಾರಿಗಳಿಗೆ ಬೈದ್ರೆ ಅವ್ರೇನು ಮಾಡ್ತಾರೆ? ನನ್ಗೆ ಗೊತ್ತಿರಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೀ ಅಡ್ವೈಸ್ ಅಂತ ಅನ್ಕೊಂಬೇಡಿ, ಕೆಲವರು ಹಂಗೆ ಹೇಳ್ತಾ ಇರೋದು ಫ್ರೀ ಅಡ್ವೈಸು ಅಂತ. ಸ್ಕ್ಯಾನರು UPI ಹಾಕಿದ್ದೀನಿ, ಫ್ರೀ ಅಡ್ವೈಸ್ ಅಂತ ತಿಳ್ಕೊಂಬಿಡಿ. ನಿಮ್ಗೆ ಆಗಿದ್ದನ್ನು ನೀವು ಪೇ ಮಾಡ್ಬೋದು, ಯಾಕಂದರೆ ನಾನು ಫ್ರೀ ಅಡ್ವೈಸ್ ಮಾಡ್ತಾ ಇಲ್ಲ. ಸೈಟ್ ತಗೊಂತೀರಾ, ಮನೆ ಕಟ್ತೀರಾ, ನಿಮಗೆ ಅಂತ ಒಂದು ಮನೆ ಕಟ್ಕೊಳ್ಳಿ. ನೀವು ನಿಲ್ಸೋಕ್ಕೆ ಕಾರು ಬೈಕಿಗೆ ಅಂತ ಜಾಗ ಮಾಡ್ಕೊಳ್ಳಿ ಮನೆ ಒಳಗಡೆ. ನಮ್ಮ ಜನ ಎಲ್ಲ ಕಟ್ತಾರೆ, ಸ್ವಂತ ಮನೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಬಿಟ್ಟು ಆ ಮನೇಲೇ ಬಾಡಿಗೆ ಬರಲಿ, ನಾವು ಕಷ್ಟ ಕಾಲದಲ್ಲಿದ್ದಾಗ ಆ ಬಾಡಿಗೆ ನಮಗೆ ಆಧಾರ ಆಗುತ್ತೆ ಅಂತ ಆ ಥರ ಮನೆಗಳನ್ನ ತಗಂತೀರ. ನೀವು ಎಷ್ಟು ಸೇಫ್ ಆಗಿರಬೇಕು, ಎಷ್ಟು ನೀಟಾಗಿ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಬೇಕು. ಈಗಾನ ಯೋಚನೆ ಮಾಡಿ.